ರಾಜ್ಯದ ಜನರಿಗೆ ಗ್ಯಾರಂಟಿ ಕೊಡುವ ಉದ್ದೇಶದಿಂದ ಸಿದ್ದರಾಮಯ್ಯನವರ ಸರ್ಕಾರ ರಾಜ್ಯದ ಜನರಿಗೆ ಸುಲಿಗೆ ಮಾಡ್ತಾ ಇದೆ ಅಂತೇಳಿ ಕಳೆದ ಮೂರು ದಿನಗಳಿಂದ ಪ್ರತಿಪಕ್ಷದ ನಾಯಕರು ಸಿದ್ದು ಸರ್ಕಾರದ ವಿರುದ್ಧ ಮುಗಿ ಬೀಳ್ತಾ ಇದ್ದಾರೆ. ಕೆಲವು ಮಾಧ್ಯಮಗಳು ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಹಾಲಿನ ದರವನ್ನು ಹೆಚ್ಚಳ ಮಾಡಿ ಜನರಿಗೆ ಅನ್ಯಾಯ ಮಾಡ್ತಾ ಇದೆ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಆದರೆ ಅಸಲಿಗೆ ಸಿದ್ದು ಸರ್ಕಾರ ಹಾಲಿನ ದರವನ್ನು ಏರಿಕೆ ಮಾಡಿಲ್ಲ, ಬದಲಾಗಿ ಹಾಲಿನ ಪ್ರಮಾಣವನ್ನು ಹೆಚ್ಚಳ ಮಾಡಿದ್ದಾರೆ ಮತ್ತು ಹೆಚ್ಚಳ ಮಾಡಿರುವ ಪ್ರಮಾಣಕ್ಕೆ ಹಣವನ್ನು ಪಡೀತಾ ಇದ್ದಾರೆ. ಅದನ್ನು ಖುದ್ದು ಸಿದ್ದರಾಮಯ್ಯನವರೇ ಮಾಧ್ಯಮದವರಿಗೆ ಸ್ಪಷ್ಟವಾಗಿ ಹೇಳ್ತಾರೆ. ಸ್ಪಷ್ಟವಾಗಿ ಹೇಳ್ತಾರೆ ಅನ್ನೋದಕ್ಕಿಂತ ಏಯ್ ಸರಿಯಾಗಿ ಕೇಳಿಸ್ಕೊಳ್ರಯ್ಯ ಅಂತೇಳಿ ಬುದ್ಧಿ ಮಾತನ್ನು ಹೇಳ್ತಾರೆ. ನಾನು ಹಾಲಿನ ದರವನ್ನು ಹೆಚ್ಚಳ ಮಾಡಿಲ್ಲ, ಹಾಲು ಹೋದ ವರ್ಷಕ್ಕಿಂತ ಈ ವರ್ಷ ಐದು ಲಕ್ಷ ಲೀಟರ್ ಜಾಸ್ತಿ ಆಗಿಬಿಟ್ಟಿದೆ ಉತ್ಪಾದನೆ, ಆ ಹಾಲನ್ನೆಲ್ಲ ಅನ್ಯಾಯವಾಗಿ ಸುರಿಬೇಕಾಗತ್ತೆ, ಹೀಗಾಗಿ ಜನ ಅರ್ಧ ಲೀಟ್ರ್ ಕೊಂಡ್ಕೋತಾ ಇದ್ದಾರಲ್ಲ, ಅದ್ರ ಜೊತೆಗೆ ಇನ್ನೊಂದು ಐವತ್ತು ಮಿಲಿ ಎಕ್ಸ್ಟ್ರಾ ತಗೊಂಡ್ರೆ ಆ ಹಾಲನ್ನು ಉಳಿತಾಯ ಮಾಡ್ಬೋದು, ರೈತರಿಗಾಗುವ ಅನ್ಯಾಯವನ್ನು ತಪ್ಪಿಸ್ಬೋದು ಅಂತೇಳಿ ಐವತ್ತು ಮಿಲಿ ಹಾಲನ್ನು ಹೆಚ್ಚುವರಿಯಾಗಿ ಕೊಡ್ತಾಯಿದ್ದೀವಿ. ಆ ಐವತ್ತು ಮಿಲಿ ಹಾಲಿಗೆ ನಾವು ಎರಡು ರೂಪಾಯಿ ತೊಗೋತಾ ಇರೋದು. ಇಲ್ಲಿ ಹಾಲಿನ ರೇಟನ್ನು ಹೆಚ್ಚಳ ಮಾಡಿಲ್ಲ, ಹಾಲಿನ ಪ್ರಮಾಣವನ್ನು ಹೆಚ್ಚಳ ಮಾಡಿ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದೀವಿ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ರು ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಹಾಲಿನ ದರವನ್ನು ಹೆಚ್ಚಳ ಮಾಡ್ತಿದೆ, ಜನರ ಹೊಟ್ಟೆ ಮೇಲೆ ಹೊಡಿತಾ ಇದೆ, ವರ್ಷಕ್ಕೆ ಇಷ್ಟು ಸಾವಿರ ಕೋಟಿ ಜನರಿಗೆ ಹೊರೆ ಬೀಳ್ತಾ ಇದೆ ಅಂತೆಲ್ಲ ಸುದ್ದಿಗಳನ್ನು ತೋರಿಸ್ತಾನೆ ಇದ್ದಾರೆ. ಈಗ ಹಾಲಿನ ಪಾಲಿಟಿಕ್ಸ್ ಈ ಮಟ್ಟಿಗೆ ಶುರು ಆದಮೇಲೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಪ್ರಜ್ಞಾವಂತರು ಹಾಲಿನ ದರಗಳು ಬೇರೆ ರಾಜ್ಯಗಳಲ್ಲಿ ಅಲ್ಲಿ ಒಂದು ಲೀಟ್ರ್ ಹಾಲಿಗೆ ಎಷ್ಟು ರೇಟು ಮತ್ತು ನಮ್ಮ ರಾಜ್ಯದಲ್ಲಿ ಎಷ್ಟು ಅನ್ನೋದ್ರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋಗಳನ್ನು ವೈರಲ್ ಮಾಡ್ತಾಯಿದ್ದಾರೆ. ಮತ್ತು ಆ ರಾಜ್ಯಗಳಲ್ಲಿರುವ ಒಂದು ಲೀಟರ್ ದರ ಎಷ್ಟು ಮತ್ತು ಕರ್ನಾಟಕದಲ್ಲಿ ಒಂದು ಲೀಟರ್ಗೆ ಎಷ್ಟು ತಗೋತಾ ಇದ್ದಾರೆ, ಈಗ ಐವತ್ತು ಮಿಲಿ ಎಕ್ಸ್ಟ್ರಾ ಆದಮೇಲೆ ಎಷ್ಟಾಗಿದೆ ದುಡ್ಡು ಅನ್ನೋದ್ರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಸಿದ್ದರಾಮಯ್ಯನವರ ಸರ್ಕಾರವನ್ನು ಟೀಕೆ ಮಾಡ್ತಿರೋರಿಗೆ ಭಾರಿ ಮುಖಭಂಗ ಅಂತಲೇ ಹೇಳಬಹುದು. ಯಾಕಂದರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕದಲ್ಲೇ ಹಾಲಿನ ದರ ಅತಿ ಅತಿ ಕಡಿಮೆ ಇರೋದು. ಇದರಲ್ಲಿ ನಾವು ಪ್ರಮುಖ ರಾಜ್ಯಗಳಲ್ಲಿ ಅಲ್ಲಿನ ಪ್ರಮುಖ ಕಂಪನಿಗಳ ಹಾಲಿನ ದರ ಎಷ್ಟು ಅನ್ನೋದನ್ನು ಒಂದೊಂದಾಗಿ ನಾವು ನೋಡ್ತಾ ಹೋಗ್ಬೋದು. ಆಂಧ್ರ ಪ್ರದೇಶದಲ್ಲಿ ಅಲ್ಲಿ ವಿಜಯ ಅನ್ನೋ ಕಂಪ್ನಿ ಭಾಳ ಫೇಮಸ್ಸು. ಆ ಹಾಲಿನ ದರ ಒಂದು ಲೀಟರ್ಗೆ ಐವತ್ತೆಂಟು ರೂಪಾಯಿ. ಅದೇ ರೀತಿ ಗುಜರಾತ್ನಲ್ಲಿ ಅಮೂಲ್ ಫೇಮಸ್, ಅಮೂಲ್ ಹಾಲಿನ ದರ ಒಂದು ಲೀಟರ್ಗೆ ಅರವತ್ತು ರೂಪಾಯಿ. ದೆಹಲಿನಲ್ಲಿ ಮದರ್ ಡೈರಿ ಹಾಲಿನ ದರ ಐವತ್ನಾಲ್ಕು ರೂಪಾಯಿ. ಕೇರಳದಲ್ಲಿ ಮಿಲ್ಕಾ ಕಂಪನಿಯ ಹಾಲಿನ ದರ ಒಂದು ಲೀಟರ್ಗೆ ಐವತ್ತೆರಡು ರೂಪಾಯಿ. ಅದೇ ರೀತಿ ಮಹಾರಾಷ್ಟ್ರದಲ್ಲೂ ಅಮೂಲ್ ಫೇಮಸ್, ಅಲ್ಲೂ ಕೂಡ ಒಂದು ಲೀಟರ್ ಹಾಲಿಗೆ ಅರವತ್ತು ರೂಪಾಯಿ ಇದೆ. ಆದರೆ ನಮ್ಮ ಕರ್ನಾಟಕದ ಹೆಮ್ಮೆಯ ನಂದಿನಿ ಹಾಲಿನ ದರ ಒಂದು ಲೀಟರ್ಗೆ ನಲವತ್ತ್ನಾಲ್ಕು ರೂಪಾಯಿ ಆಗಿದೆ. ನಲವತ್ತೆರಡು ರೂಪಾಯಿ ಇದ್ದದ್ದು ಈಗ ಎರಡು ರೂಪಾಯಿ ಜಾಸ್ತಿ ಆಗಿರೋದಕ್ಕೆ ನಲವತ್ತ್ನಾಲ್ಕು ರೂಪಾಯಿ ಇದೆ. ಹೀಗಾಗಿ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕದಲ್ಲಿ ಅತಿ ಕಡಿಮೆ ದರ ಇದೆ. ಅದರಲ್ಲೂ ನರೇಂದ್ರ ಮೋದಿಯವರ ತವರು ರಾಜ್ಯ ಗುಜರಾತ್ಗೂ ನಮಗೂ ಹೋಲಿಕೆ ಮಾಡಿದ್ರೆ ಹದಿನಾರು ರೂಪಾಯಿ ಹೆಚ್ಚಿಗೆ ಇದೆ ಗುಜರಾತ್ನಲ್ಲಿ. ಗುಜರಾತ್ನಲ್ಲಿ ಅಮೂಲ್ ಕಂಪ್ನಿ ಹಾಲಿನ ದರ ಅದು ಒಂಬೈನೂರು ಮಿಲಿ ಕೊಡೋದು ಅರವತ್ತು ರೂಪಾಯಿ ತಗೊತಾರೆ. ನಮ್ಮ ರಾಜ್ಯದಲ್ಲಿ ಹಾಲಿನ ದರ ನಂದಿನಿ ನಲವತ್ತ್ನಾಲ್ಕು ರೂಪಾಯಿ, ಅಲ್ಲಿಗೆ ಹದಿನಾರು ರೂಪಾಯಿ ಹೆಚ್ಚು ಕಡಿಮೆ ಇದೆ. ನಮ್ಮ ರಾಜ್ಯಕ್ಕೆ ಹೋಲಿಸಿದರೆ ಗುಜರಾತ್ನಲ್ಲಿ ಹಾಲಿನ ದರ ವಿಪರೀತ ಹೆಚ್ಚಿದೆ. ಇದಕ್ಕೆ ಯಾಕೆ ಬಿ ಜೆ ಪಿಯವರು ಸ್ಟ್ರೈಕ್ ಮಾಡ್ತಾಯಿಲ್ಲ? ಹಾಗಾದರೆ ಗುಜರಾತ್ನಲ್ಲಿ ಬಿ ಜೆ ಪಿ ಪಕ್ಷದ ಅಧಿಕಾರವೇ ಇದೆ. ಗುಜರಾತ್ನಲ್ಲಿ ಬಿ ಜೆ ಪಿ ಪಕ್ಷದ ಅಧಿಕಾರ ಇರೋದು ಮತ್ತು ಆಂಧ್ರ ಪ್ರದೇಶದಲ್ಲಿ ಬಿ ಜೆ ಪಿ ಮೈತ್ರಿಕೂಟದ ಪಕ್ಷ ಅಧಿಕಾರದಲ್ಲಿದೆ. ಅಲ್ಲಿ ಐವತ್ತೆಂಟು ರೂಪಾಯಿ ಒಂದು ಲೀಟ್ರ್ ಹಾಲಿದೆ. ಅದು ಬಿಡಿ, ಅವರವರ ರಾಜ್ಯದಲ್ಲಿ ಪರಿಸ್ಥಿತಿ ಹೇಗಿರುತ್ತೋ ಆ ರೀತಿ ಮಾರ್ತಾ ಇದ್ದಾರೆ. ಬೇರೆ ರಾಜ್ಯಗಳನ್ನ ಹೋಲಿಕೆ ಮಾಡೋದು ಬೇಡ. ಆದರೆ ಸಿದ್ದು ಸರ್ಕಾರವನ್ನು ಬಿ ಜೆ ಪಿಯವರು ಟೀಕೆ ಮಾಡ್ತಾ ಇದ್ದಾರಲ್ಲ, ಹೀಗಾಗಿ ಬಿ ಜೆ ಪಿ ನಾಯಕರಿಗೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ಮತ್ತು ಕರ್ನಾಟಕದ ಪ್ರಜ್ಞಾವಂತರು ಸಾಮಾಜಿಕ ಜಾಲತಾಣದ ಮೂಲಕ ಈ ರೀತಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ನೀವು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾ ಇದ್ದೀರಿ, ಮತ್ತು ಗುಜರಾತ್ನಲ್ಲಿ ಯಾಕೆ ನೀವು ಟೀಕೆ ಮಾಡ್ತಿಲ್ಲ? ಗುಜರಾತ್ಗೂ ಫೈಟ್ ಮಾಡಿ, ಪ್ರೊಟೆಸ್ಟ್ ಮಾಡಿ, ಅಲ್ಲಿ ಅರವತ್ತು ರೂಪಾಯಿ ತಗೋತಾ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಮಾತ್ರ ಜಾಸ್ತಿ ಮಾಡಿದ್ರೆ ದೇಶಕ್ಕಾಗಿ ಅಂತ ಹೇಳ್ತೀರಿ, ಸಿದ್ದರಾಮಯ್ಯ ಜಾಸ್ತಿ ಮಾಡಿದರೆ ಜನರಿಂದ ಸುಲಿಗೆ ಅಂತ ಹೇಳ್ತಾ ಇದ್ದೀರಿ. ಸಿದ್ದರಾಮಯ್ಯನವರೇ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರಲ್ಲ, ನಾವು ಹಾಲಿನ ದರವನ್ನು ಏರಿಕೆ ಮಾಡಿಲ್ಲ, ಹಾಲಿನ ಪ್ರಮಾಣವನ್ನು ಏರಿಕೆ ಮಾಡಿದ್ದೀವಿ. ಅನ್ಯಾಯವಾಗಿ ಐದು ಲಕ್ಷ ಲೀಟ್ರ್ ಹಾಲು ಪೋಲಾಗತ್ತೆ, ಅದನ್ನು ತಪ್ಪಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಐವತ್ತು ಮಿಲಿ ಎಕ್ಸ್ಟ್ರಾ ಸೇರಿಸಿ ಮಾರ್ತಾ ಇದ್ದೀವಿ. ಆ ಎಕ್ಸ್ಟ್ರಾ ಹಾಲಿನ ದುಡ್ಡನ್ನು ಮಾತ್ರ ನಾವು ತಗೋತಾ ಇರೋದು. ಈಗ ಹಾಲು ಉಳೀತಾ ಇದೆ, ಜನಗಳು ಐವತ್ತು ಮಿಲಿ ಎಕ್ಸ್ಟ್ರಾ ಹಾಲು ತಗೋತಾರೆ, ಮನೇಲಿ ಉಪಯೋಗಿಸ್ಕೋತಾರೆ. ಅಲ್ಲಿಗೆ ಹಾಲು ಹಾಳಾಗುವ ಪ್ರಶ್ನೆನೇ ಬರೋದಿಲ್ವಲ್ಲ, ರೈತರು ಹಾಳಾಗೋ ಪ್ರಶ್ನೆನೇ ಬರೋದಿಲ್ವಲ್ಲ. ನಾವು ಹಾಲಿನ ಉತ್ಪಾದನೆ ಜಾಸ್ತಿ ಆಗಿದೆ, ಇನ್ಮೇಲೆ ನಾನು ಹಾಲು ತಗೊಳಕ್ಕಾಗಲ್ಲ ಅಂತ ರೈತರಿಗೆ ಹೇಳೋಕ್ಕಾಗತ್ತಾ? ಅದಕ್ಕೆ ನಾವು ಈ ಐಡಿಯಾ ಮಾಡಿದ್ದೀವಿ. ಇದು ಒಂದು ರೀತಿ ಯಾರಿಗೂ ಹೊರೆ ಆಗ್ದಂಗೆ ಎಲ್ಲವೂ ಉಳಿತಾಯ ಆಗುವಂತಹ ಒಂದು ಯೋಜನೆ ರೀತಿನಲ್ಲಿ ನಾವು ಮಾಡಿದ್ದೀವಿ ಅಂತೇಳಿ ಸಿದ್ದರಾಮಯ್ಯ ಸ್ಪಷ್ಟವಾಗಿ ಹೇಳ್ತಾ ಇದ್ರು ಕೂಡ ಸಿದ್ದು ಸರ್ಕಾರದ ಇಮೇಜ್ಗೆ ಡ್ಯಾಮೇಜ್ ಮಾಡಬೇಕು ಅಂತೇಳಿ ವಿಪಕ್ಷದವರು ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಟೀಕೆ ಮಾಡ್ತಾ ಇದ್ದಾರೆ. ಆದರೆ ಈಗ ವಿಪಕ್ಷದವರಿಗೆ ರಾಜ್ಯದ ಪ್ರಜ್ಞಾವಂತರೇ ಸಾಮಾಜಿಕ ಜಾಲತಾಣದ ಮೂಲಕ ಬೇರೆ ರಾಜ್ಯಗಳ ಹಾಲಿನ ದರವನ್ನು ಕರ್ನಾಟಕದ ಒಂದು ಲೀಟರ್ ಹಾಲಿನ ದರಕ್ಕೆ ಹೋಲಿಕೆ ಮಾಡಿ ಉತ್ತರ ಕೊಡ್ತಿರೋದು ಆ ನಾಯಕರಿಗೆ ಮುಖಭಂಗ ಅಂತಲೇ ಹೇಳಬಹುದು.